ಜನ ನನಗೆ ಡಿ ಟ್ಯಾನ್ ಪ್ಯಾಕ್ ಹೇಳ್ತಾ ಇದ್ರು ಫ್ರೆಂಡ್ಸ್. ಎಷ್ಟೋ ಸಲ ನಮ್ಮ ಮುಖ ಬೆಳ್ಳಗಿರುತ್ತೆ, ಕೈಕಾಲು ಕಪ್ಪಗಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಅದ್ಭುತವಾದ ನಮ್ಮ ಎಲಿಮೆಂಟ್ಸ್ ಅಥವಾ ಆಯುರ್ವೇದ ಅಥವಾ ವನಶ್ರೀ ಅವರ ಕಸ್ತೂರಿ ಅರ್ಶಿನ ತಂದಿದ್ದೀನಿ. ಸೊ ಇವತ್ತು ನಾನು ವನಶ್ರೀ ಅವರ ಕಸ್ತೂರಿ ಅರ್ಶಿನ ಯಾರಾದರೂ ತೊಗೊಂಡಿಲ್ಲ ಅಂದರೆ ತಗೊಳ್ಳಿ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ. ಅದು 20 ರೂಪಾಯಿ. ಎಲಿಮೆಂಟ್ಸ್ ಅಥವಾ ಆಯುರ್ವೇದ ಯಾವುದಾದ್ರೂ ಪರವಾಗಿಲ್ಲ, ರಕ್ತಚಂದನ. ಅದರಲ್ಲಿ ಯಾವ ರೀತಿ ನಾವು ವರ್ಕಿಂಗ್ ವಿಮೆನ್ಸ್ ಅಂದರೂ 5 ನಿಮಿಷ ಟೈಮ್ ಇದ್ದರೆ ಸಾಕು ಪ್ರತಿದಿನ. ನೋಡಿ, ಈಗ ಜಸ್ಟ್ ವೀಡಿಯೋ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಯೆಲ್ಲೋ ಕಲರ್ ಆಗಿದೆ ಕೈ. ಸೊ ಈ ಅದ್ಭುತವಾದ ಟ್ಯಾನ್, ನಾ ಹೇಳಿದೆಲ್ಲ ಗಾಡಿ ಓಡಿಸೋದ್ರಿಂದ upper part of the hand ಕಪ್ಪಗಿದೆ, lower ನೋಡಿ ಈ ಕಡೆ ಬೆಳ್ಳಗಿದೆ, ನನಗೆ ಟ್ಯಾನ್ ಆಗಿಲ್ಲ ಅಂತ. ಸೊ ಇವತ್ತೊಂದು ಅದ್ಭುತವಾದ ಟ್ಯಾನ್ನ ರಿಮೂವ್ ಮಾಡೋದು ಸೇಮು ಪ್ರೊಸೀಜರ್ ಫೇಸ್ಗೆ ಫಾಲೋ ಮಾಡ್ಬೋದು, ಓಕೆನಾ? ಇವತ್ತಿನ ವೀಡಿಯೋ ನೋಡ್ಕೊಂಡು ಬರೋಣಂತೆ ಬನ್ನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು ಈ ವಿಡಿಯೋಗೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಬ್ಸ್ಕ್ರೈಬ್ ಅಂತ ಹೊತ್ತು ಪಕ್ಕದ 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಒಂದೊಂದು ಲೈಕು ಶೇರು ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸುಮಾರು ಜನ ಪ್ರಾಡಕ್ಟ್ಸ್ ತೊಗೊಂಡಿದ್ದಾರೆ ಅಂತ ಹೇಳಿದ್ರು. ನಮ್ಮ ಕಾವೇರಮ್ಮ ಸಿಸ್ಟರು ಕೊಡಗುವಿಂದ ನಿನ್ನೆ ಮೆಸೇಜ್ ಮಾಡಿದರು. Thank you so much sister. ಕೊಡಗುವಿಂದನೂ ನನ್ನ ವೀಡಿಯೋ ನೋಡ್ತಿದ್ದೀರಾ ಅನ್ನೋದು ನನಗೆ ತುಂಬ ಖುಷಿ ಕೊಡುತ್ತೆ. ನಿಮ್ಮೆಲ್ಲ ಪ್ರೋತ್ಸಾಹ ಬೇಕೇ ಬೇಕು. ಕಾವೇರಮ್ಮ ಸಿಸ್ಟರು ತುಂಬ ನಮ್ಮ ಹಳೆ ಸ್ನೇಹಿತರು ಅಂತಲೇ ಹೇಳ್ಬೋದು. ಸೊ ನನಗೆ ನಿನ್ನೆ ನೀವು ಹೇಳಿದ್ರಲ್ಲ ಕೊಡಗು ಅಂತ, ನನಗೆ ಫಸ್ಟ್ ನಿಮ್ಮ ಹೆಸರು ಓದಿದಾಗ ಆ ಥರ ಇತ್ತು. ಯೂಶ್ವಲಿ ಕೊಡಗು ಅವ್ರ ನೇಮ್ ಇರುತ್ತಲ್ವ, ಸೊ ಆ ಥರ ಇತ್ತು. ಸೊ ನಂಗೆ ತುಂಬ ಖುಷಿ ಆಯಿತು ನೀವು ನನ್ನ ವೀಡಿಯೋನ ಕೊಡಗುವಿಂದ ನೋಡ್ತಿದ್ದೀರಾ ಅಂದರೆ ನಾನು ತುಂಬ ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು ಕಾವೇರಮ್ಮ ಸಿಸ್ಟರ್. ನೀವು ಆರ್ಡರ್ ಮಾಡಿದ್ದೀರಾ, ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ thank you so much. ನಿಮ್ಮೆಲ್ಲ ಬ್ಲೆಸ್ಸಿಂಗ್ಸ್ ಬೇಕು ಹೇಮನ್ಗೆ ಅಂತ. ಅಕಸ್ಮಾತ್ ನಿಮ್ಗೆ ಏನಾದ್ರು ವೀಡಿಯೋಸ್ ಬೇಕಿದ್ದರೆ, ಹೇಮ ಈ ವಿಡಿಯೋ ಮಾಡು ಈ ವಿಡಿಯೋ ಮಾಡು ಡೆಫಿನೆಟಾಗಿ ಹೇಳಿ, ಡೆಫಿನೆಟಾಗಿ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ.
ಇವಾಗ ಕಸ್ತೂರಿ ಅರಿಶಿನಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟ್ರಲ್ಲಿ ಕಲಿಸ್ಕೊಳ್ಬೇಕು ಫ್ರೆಂಡ್ಸ್. ಇದಕ್ಕೆ ನೀರು, ಅದಕ್ಕೆ ರೋಸ್ ವಾಟ್ರ್ ಹಾಕಿದ್ದೀನಿ, ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರೋಸ್ ವಾಟ್ರ್ ಆಗಲಿ ಗ್ಲಿಸರಿನ್ ಆದರೂ ಏನೂ ಹಾಕೋದು ಬೇಡ, ಇಮ್ಮಿಡಿಯೇಟ್ ಗ್ಲೋ ಗೊತ್ತಾಗುತ್ತೆ. ಫುಲ್ ಟ್ಯಾನು, ನನ್ನ ಕೈ ಟ್ಯಾನ್ ಆಗಿದೆ ಅಂತ ನಿನ್ನೆ ವೀಡಿಯೋಲಿ ಹೇಳ್ತಾ ಇದ್ನಲ್ಲ, ಗಾಡಿ ಓಡಿಸ್ತೀವಲ್ಲ ಅದಕ್ಕೆ ಟ್ಯಾನ್ ಆಗೇ ಆಗುತ್ತೆ. ಮನೇಲಿದ್ದರೂ ಟ್ಯಾನ್ ಆಗುತ್ತೆ, ಹೊರಗಡೆ ಹೋದರೆ ಇನ್ನೂ ಡಬಲ್ ಆಗುತ್ತೆ. ನೋಡಿ ಥಿಕ್ನೆಸ್ ನೋಡ್ಕೊಳ್ಳಿ, ಜಾಸ್ತಿ ತೆಳ್ಳಗೆ ಮಾಡ್ಕೊಂಬೇಡಿ, ಜಾಸ್ತಿ ಗಟ್ಟಿಗೂ ಇರಬಾರ್ದು, ಈ ಥರ ಸೆಮಿ ಆಗಿರಬೇಕು, ಓಕೆನಾ? ಇದನ್ನು ಬರೀ ನಾನು ರೋಸ್ ವಾಟ್ರಲ್ಲಿ ತೆಳ್ಳಗೆ ಕಲಿಸ್ಕೊಳ್ತಾ ಇದ್ದೀನಿ, ಬರೀ ರೋಸ್ ವಾಟ್ರು. ನಿಮ್ಮ ನೀರಲ್ಲಿ ಕಲಿಸ್ಬೋದಾ? ಇಲ್ಲ, ನೀರಲ್ಲಿ ಆಗಲ್ಲ ಫ್ರೆಂಡ್ಸ್, ಬರೀ ರೋಸ್ ವಾಟ್ರು. ಬನ್ನಿ ಇದು ಅಪ್ಲೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಟ್ಯಾನ್ ಆಗಿದೆ ಅಂತ. ಫಸ್ಟ್ ಇದನ್ನು ಅಪ್ಲೈ ಮಾಡ್ಕೊಂಬಿಡ್ತೀನಿ. ಯಾವುದನ್ನು ಪ್ಯಾಕ್ನ ಇಡ್ಸಂಗಿಲ್ಲ ಕೈಯಲ್ಲಿ, ಈ ಥರ ಮಸಾಜ್ ಕೊಡಬೇಕು. ಕಟ್ ಮಾಡು ಕೊಡಿ, ನೀರು ತೊಗೊಂಡು ನೋಡಿ ಈ ಥರ ಮಸಾಜ್ ಮಾಡ್ತಾನೆ ಇರಬೇಕು. ನಿಮ್ಗೆ ಇಮ್ಮಿಡಿಯೇಟಾಗಿ ಚೇಂಜ್ ಗೊತ್ತಾಗುತ್ತೆ. ನೋಡಿ ಎಲ್ಲೂ ಸ್ಟಾಪ್ ಮಾಡೋಂಗಿಲ್ಲ. ಈ ಥರ ನೋಡಿ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ನಿಮಗೆ.
ಇದಾದಮೇಲೆ ವಾಶ್ ಮಾಡ್ಕೊಂಬಿಡಿ. ಚಂದನದ ಏನಿದೆಯಲ್ಲ ಪೇಸ್ಟು ನೋಡಿ, ಅರ್ಧ ಇದರಲ್ಲೇ ಹೋಗಿರುತ್ತೆ ಟ್ಯಾನು. ಆ ರಕ್ತ ಚಂದನನೂ ಅಷ್ಟೇ ಹಾಕ್ಬಿಟ್ಟು 2 ನಿಮಿಷ, ಯಾವುದು ಪ್ಯಾಕ್ನ ಡ್ರೈ ಮಾಡೋಂಗಿಲ್ಲ ಕೈಗೆ ಹಾಕೋದು ನಾವು, ಆಯಿತಾ? ಅದರಲ್ಲೂ ಅಷ್ಟೇ ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡಿ ಮಾಡಿ ನಿಮ್ಗೆ ಡಿಫ್ರೆನ್ಸ್ ಈಗಲೇ ತೋರಿಸ್ತೀನಿ, ಇಮಿಡಿಯೇಟ್ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಎರಡು ಕೈಗೂ ಡಿಫ್ರೆನ್ಸ್ ನೀವೇ ನೋಡೋರಂತೆ. ಇವು ಡಿಫ್ರೆನ್ಸ್ ನೋಡಿ, ಇಲ್ಲಿಂದ ಇಲ್ಲಿಗೆ ನೋಡಿ ನೋಡಿ. ಮತ್ತು ಈ ಡಿಫ್ರೆನ್ಸ್ ನೋಡಿ ಯಾವ ರೀತಿ ಇದೆ ಅಂತ, ಈ ಕೈಗೂ ಈ ಕೈಗೂ ನೋಡಿ. ಸೊ ಇದಕ್ಕೆ ನಾನು ಮಾಡಿದ್ದು, ಇದಕ್ಕೆ ಮಾಡಿಲ್ಲ ನಾನು, ಈಗ ಮಾಡ್ತೀನಿ ಈಗ ಇದಕ್ಕೆ. ಸೊ ನಿಮಗೂ ಅಷ್ಟೇ ಇಮಿಡಿಯೇಟ್ ಗ್ಲೋ ಸಿಗುತ್ತೆ ಇದು ಮಾಡೋದ್ರಿಂದ, ಡಿ ಟ್ಯಾನ್ ರಿಮೂವ್ ಆಗುತ್ತೆ ನೋಡಿ. ನಾವು ವೀಡಿಯೋ ಮಾಡೋದ್ರಿಂದ ಒಂದು ಕೈಗೆ ಮಾಡಿ ನಿಮ್ಮ ಜೊತೆ ಒಬ್ಬರು ಹೆಲ್ಪ್ ಬೇಕು, ಅವಾಗ ನನ್ನ ಕೈಗೆ ನಾವೇ ಮಾಡ್ಕೊಳ್ಬೋದು ನೋಡಿ. ಯಾವುದು ಪ್ಯಾಕು ಹಾಕಿಬಿಡಬೇಡಿ, ಓಕೆನಾ? ನೋಡಿ ಈ ಥರ ವಾಶ್ ಮಾಡ್ಕೊಳ್ಳಿ, ನಿಮ್ಗೆ ಕಾಣ್ತಿರ್ಬೋದು, ವಾಶ್ ಮಾಡ್ಕೊಳ್ಳಿ. ಮತ್ತು ಅದೇನು ಪ್ಯಾಕ್ ಮಾಡ್ಕೊಂಡಿದ್ವೋ, ನಾ ಹೇಳಿದ್ನಲ್ಲ ಎಲಿಮೆಂಟ್ಸ್ ಅವ್ರದ್ದಾದರೂ ಪರವಾಗಿಲ್ಲ, ಅಥವಾ ನೋಡಿ ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಜಸ್ಟ್ 2 ಮಿನಿಟ್ಸ್ ಅಷ್ಟೇ. ನೀವು ವರ್ಕಿಂಗ್ ಲೇಡೀಸ್ ಆದರೂ ಪರವಾಗಿಲ್ಲ, 2 ನಿಮಿಷದಲ್ಲಿ ಆಗೋಗುತ್ತೆ ನೋಡಿ. ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಮಿಡಿಯೇಟ್ ಗ್ಲೋ ಗೊತ್ತಾಗುತ್ತೆ ನಿಮಗೆ ನೋಡಿ. ಸೊ ಇಮಿಡಿಯೇಟ್ ಡೈಲಿ ಮಾಡ್ಕೊಳ್ಬೋದಾ? ಎಸ್ you are daily ಮಾಡ್ಕೊಳ್ಬೋದು. ಇದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಮುಂಚೆಗೂ ಈಗಲೂ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ನಿಮ್ಮನ್ನ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.